ನಮಸ್ಕಾರ, ನಾನು ಬಿಎಂ ಭಟ್, ಸಿಪಿಐಎಂ Belthangady ತಾಲೂಕು ಕಾರ್ಯದರ್ಶಿ. ಆತ್ಮೀಯ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಇವತ್ತು ಸರ್ಕಾರದ ಬೇರೆ ಬೇರೆ ತಪ್ಪು ಧೋರಣೆಗಳಿಂದಾಗಿ ರೈತರು ಅತ್ಯಂತ ಕಷ್ಟಪಡುವಂಥ ವಾತಾವರಣ ನಿರ್ಮಾಣ ಆಗಿದೆ. ರೈತರ ಜ್ವಲಂತ ಸಮಸ್ಯೆಗಳನ್ನು ಖಂಡಿಸಿ ಅವರಿಗೆ ನ್ಯಾಯವಾದ ಪರಿಹಾರ ಸಿಗಬೇಕು ಅಂತೇಳಿ ಒತ್ತಾಯಿಸಿ ಜನವರಿ 6 ತಾರೀಕು, ಅಂದರೆ 6/1/2025ರಂದು ಸೋಮವಾರ ಬೆಳಗ್ಗೆ 10 ಗಂಟೆಗೆ ನಮ್ಮ ಬೆಳ್ತಂಗಡಿ ಮಿನಿ ವಿಧಾನಸೌಧ ಎದುರುಗಡೆ ರೈತರ ಚಳವಳಿ ನಡೀಲಿಕ್ಕಿದೆ. ಅದಕ್ಕೆ ಸಿಪಿಎಂ ಪಕ್ಷ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತದೆ. ಈ ರೈತ ಸಂಘದ ಈ ಹೋರಾಟ ಅತಿ ಅಗತ್ಯ ಮತ್ತು ರೈತರಿಗೆ ಹೋರಾಟ ಅಲ್ಲದೆ ಬೇರೆ ದಾರಿ ಇಲ್ಲದಂತಹ ಸಂದರ್ಭ ಬಂದಾಗ ರೈತ ಸಂಘದ ಈ ಹೋರಾಟವನ್ನು ನಾವು ಬೆಂಬಲಿಸುವುದು ಅತಿ ಅಗತ್ಯವಾಗಿದೆ. ಮುಖ್ಯವಾಗಿ ಅಕ್ರಮ ಸಕ್ರಮ ದರಖಾಸ್ತುಗಳಲ್ಲಿ ಸಿಕ್ಕಿದಂಥ ಭೂಮಿಗಳು, 94 ಸಿಯಲ್ಲಿ ಸಿಕ್ಕಿದಂಥ ನಿವೇಶನ ಹಕ್ಕುಪತ್ರ ಎಲ್ಲವೂ ಕೂಡ ಇವತ್ತು ಪ್ಲಾಟಿಂಗ್ ಆಗದೆ, ಪರಾಭಾರೆಗಳನ್ನು ಮಾಡದೆ, ವಿಭಾಗ ಪತ್ರ ಮಾಡಲಿಕ್ಕೂ ಸಾಧ್ಯ ಆಗದೆ ಕಷ್ಟಪಡ್ತಿರುವಂಥ ರೈತರು ಒಂದು ಕಡೆ ಆದರೆ, 2018ನೇ ಇಸ್ವಿಯಿಂದ ಒಂದೇ ಒಂದು ಅಕ್ರಮ ಸಕ್ರಮ ಹಕ್ಕುಪತ್ರ ವಿತರಣೆ ಆಗಲಿಲ್ಲ, ಮಂಜೂರೇ ಆಗಲಿಲ್ಲ. 1990ರಲ್ಲಿ ಅರ್ಜಿ ಕೊಟ್ಟಂಥ ರೈತರಿಗೂ ಕೂಡ ಇನ್ನೂ ಕೂಡ ಹಕ್ಕುಪತ್ರ ಸಿಗದ ಪರಿಸ್ಥಿತಿ ಬಂದಿದೆ. ಅದರಲ್ಲೂ 2018ರಿಂದ ಒಂದೇ ಒಂದು ಸಿಟ್ಟಿಂಗ್ ಆಗಿ ಹಕ್ಕುಪತ್ರ ವಿತರಣೆ ಆಗದಿರುವುದು ಕೂಡ ವಿಷಾದನೀಯ. ಅದರಿಂದ ಅಕ್ರಮ ಸಕ್ರಮ ತ್ವರಿತ ವಿಲೇವಾರಿಗೆ ಮತ್ತು 94C ಇತ್ಯರ್ಥಕ್ಕೆ ಇದೆಲ್ಲ ಮಾಡಿ ತಕ್ಷಣ ಹಕ್ಕುಪತ್ರವನ್ನು ಒದಗಿಸಲು ಆಗ್ರಹಿಸಿ ಈ ಹೋರಾಟದಲ್ಲಿ ಬೇಡಿಕೆ ಇಡಲಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಸುಮಾರು ವರ್ಷಗಳಿಂದ ಅರಣ್ಯ ಪ್ರದೇಶದಲ್ಲಿ ವಾಸ ಇದ್ದುಕೊಂಡು ಕೃಷಿ ಮಾಡಿಕೊಂಡು ಜೀವಿಸುತ್ತಿರುವ ಹಲವಾರು ಆದಿವಾಸಿ ಸಮುದಾಯಗಳ ಜೊತೆ ಇತರ ಅರಣ್ಯವಾಸಿಗಳು ಇದ್ದಾರೆ. ಅವರಿಗೆ ಅವರ ಕೃಷಿ ಭೂಮಿಯ ಹಕ್ಕುಪತ್ರ ಸಿಗಬೇಕು ಅಂತಾದರೆ ಅರಣ್ಯ ಹಕ್ಕು ಕಾಯ್ದೆಗೆ ತಿದ್ದುಪಡಿ ಆಗಬೇಕಾಗಿದೆ. ಅದರಲ್ಲಿ ಏನು ಈಗ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿಯಲ್ಲಿ, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ 3 ತಲೆಮಾರಿನ ದಾಖಲಾತಿ ಕೊಡಿ ಅಂತ ಹೇಳುವಂಥ ತಪ್ಪು ನೀತಿಯಿಂದಾಗಿ ಇವತ್ತು ಅದೆಷ್ಟೋ ರೈತರಿಗೆ ಹಕ್ಕುಪತ್ರ ಸಿಗದಂತಾಗಿದೆ. ಆದ್ದರಿಂದ ಅದನ್ನು ತಿದ್ದುಪಡಿ ಮಾಡಿ ಈಗ 2005ರ ತನಕ ವಾಸ್ತವ್ಯ ಇರುವವರಿಗೆ, ಅತಿಕ್ರಮಣ ಮಾಡಿದವರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಹೇಗೆ ಆದಿವಾಸಿಗಳಿಗೆ ತೀರ್ಮಾನ ಆಗಿದೆ, ಅದೇ ರೀತಿಯಲ್ಲಿ ಇತರ ಅರಣ್ಯವಾಸಿಗಳಿಗೆ ಕೂಡ ತೀರ್ಮಾನ ಕೊಡಬೇಕು ಅಂತ ಹೇಳುವಂಥದ್ದು ಒಂದು ಬೇಡಿಕೆ ಇದೆ. ಅದರ ಜೊತೆಯಲ್ಲಿ ಕಸ್ತೂರಿ ರಂಗನ್ ರೈತರ ಮೇಲೆ ದೊಡ್ಡ ರೀತಿಯ ದಾಳಿ ಮಾಡುವ ರೀತಿಯಲ್ಲಿ ಈ ವರದಿಯನ್ನು ತಯಾರಿಸಲಾಗಿದೆ. ರೈತರನ್ನು ಪರಿಗಣನೆ ತೆಗೆದುಕೊಳ್ಳದೆ, ರೈತರ ಅಭಿಪ್ರಾಯವನ್ನು ಪಡೆಯದೆ ಸಿದ್ಧಪಡಿಸಿದಂಥ ಈ ಅವೈಜ್ಞಾನಿಕವಾದಂತಹ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕರಿಸಬೇಕು. ರೈತರನ್ನು ಪರಿಗಣನೆ ತೆಗೆದುಕೊಂಡು ಹೊಸದಾಗಿ ವರದಿಯನ್ನು ತಯಾರು ಮಾಡಿ ಈ ಅರಣ್ಯ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು ಅಂತೇಳುವ ಒತ್ತಾಯ ಈ ಹೋರಾಟದಲ್ಲಿದೆ. ಅದೇ ರೀತಿಯಲ್ಲಿ ಇವತ್ತು ರೈತ ಹಳ್ಳಿಯಲ್ಲಿ ಮನೆ ಕಟ್ಟಬೇಕಾದರೂ ಈ ಕನ್ವರ್ಷನ್ 99/11 ಕಡ್ಡಾಯ ಮಾಡಿದಂಥ ಸರ್ಕಾರದ ಧೋರಣೆ ಸರಿಯಿಲ್ಲ. ಫಾರ್ಮ್ ಹೌಸ್ ಕಟ್ಟಿ ಅವನು ಮನೆ ತರಹದಲ್ಲಿ ವಾಸ ಇರ್ತಾನೆ. ಅದರಿಂದ ಕನ್ವರ್ಷನ್ ಅಂತ ಹೇಳುವಂಥದ್ದು ಈ ರೈತ ಸಮುದಾಯದರಿಂದ ವಿನಾಯಿತಿ ಕೊಡಬೇಕು ಅಂತ ಹೇಳುವಂಥ ಒತ್ತಾಯ ಕೂಡ ಇದೆ. ಜೊತೆಗೆ ಇವತ್ತು ಕೇಂದ್ರದ ಸರ್ಕಾರ ಅಡಿಕೆ ಆಮದಿಗೆ ಅವಕಾಶ ಕೊಟ್ಟದ್ದು, ಜೊತೆಗೆ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾಯಿಲೆ ಬರ್ತದೆ ಅಂತ ಹೇಳೋ ಒಂದು ಲೋಕಸಭೆಯಲ್ಲಿ ಅಂಗೀಕಾರ ಕೊಟ್ಟಿರುವಂಥದ್ದು, ಮಂಡನೆ ಮಾಡಿದಂಥದ್ದು, ಇದೆಲ್ಲವೂ ಕೂಡ ರೈತ ಅಡಿಕೆ ಬೆಳೆಗಾರರಿಗೆ ಕೂಡ ದೊಡ್ಡ ರೀತಿಯ ಅಪಾಯ ಬಂದೊದಗಿದೆ. ಆದ್ದರಿಂದ ಈ ಅಡಿಕೆ ಆಮದನ್ನು ನಿಷೇಧಿಸಬೇಕು. ಜೊತೆಗೆ ಅಡಿಕೆಯಲ್ಲಿ ಯಾವುದೇ ರೀತಿಯ ಕ್ಯಾನ್ಸರ್ ಪರಿಣಾಮ ಬೀಳದಂಥ ವ್ಯವಸ್ಥೆ ಇದೆ ಅಂತ ಹೇಳುವಂಥದ್ದನ್ನು ಸಾಬೀತುಪಡಿಸಬೇಕು. ಅದರಲ್ಲಿ ಖಂಡಿತ ಕೂಡ ಕ್ಯಾನ್ಸರ್ ಕಾಯಿಲೆ ಇಲ್ಲ. ಈ ಎಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡು ಜನವರಿ 6 ತಾರೀಕಿಗೆ, ಅಂದರೆ 6/1/2025ರಂದು ಬೆಳಗ್ಗೆ 10 ಗಂಟೆಗೆ ಬೆಳ್ತಂಗಡಿ ತಾಲೂಕು ಕಚೇರಿ ಎದುರುಗಡೆ ನಡೆಯುವಂಥ ಈ ಹೋರಾಟಕ್ಕೆ ಎಲ್ಲ ರೈತರು ದೊಡ್ಡ ರೀತಿಯಲ್ಲಿ ತಾಲೂಕಿನ ರೈತರು ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ತಮ್ಮ ಎಲ್ಲ ಈ ಬೇಡಿಕೆಗಳ ಈಡೇರಿಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳುವಂಥದ್ದು ವಿನಂತಿ ಮಾಡ್ತಾ ನಾನು ಅವತ್ತು ಮುಗಿಸ್ತೇನೆ. ನಮಸ್ಕಾರ.